ಕರೆಕ್ಟಾಗಿ ಆಟೋದಲ್ಲಿ 10ರಿಂದ 12 ಅವರ್ ಡ್ಯೂಟಿ ಮಾಡಿದರೆ ಬೆಂಗಳೂರು ಸಿಟಿಲಿ 2,500ರಿಂದ 3,000 ರೂಪಾಯಿ ಅರ್ನಿಂಗ್ಸ್ ಆರಾಮ ಮಾಡ್ಬೋದು. ನಮ್ಮ ಫ್ರೆಂಡ್ ಪಾರ್ಟ್ ಟೈಮ್ ಮಾತ್ರ ಮಾಡ್ತಾನೆ, 4ರಿಂದ 5 ಅವರ್ ಆಟೋ ಓಡಿಸ್ತಾನೆ, ದಿನಕ್ಕೆ 1,200 1,300 ರೂಪಾಯಿ ಮಾಡ್ತಾನೆ. ಮತ್ತೆ ಯಾಕೆ ಆಟೋದವ್ರು ನಮಗೆ ಬಾಡಿಗೆನೇ ಬರ್ತಾ ಇಲ್ಲ ಬೈಕ್ ಟ್ಯಾಕ್ಸಿಯಿಂದವ ಅಂತ ಪದೇ ಪದೇ ಕ್ವಶನ್ ಮಾಡ್ತಾರೆ. Hi friends, welcome back to Arsikere Arun YouTube channel. ಯಾರೆಲ್ಲ ಹೊಸದಾಗಿ ವಾಚ್ ಮಾಡ್ತಾ ಇರೋ ನಮ್ಮ ವಿಡಿಯೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಎವರಿ ಡೇ ನಿಮ್ಮ ಮೊಬೈಲಲ್ಲಿ ಬರ್ತಾ ಇರ್ತದೆ. ಇದೇ ಥರ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ಸ್ನೇಹಿತರ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಪದೇ ಪದೇ ಯಾಕೆ ಹೇಳ್ತಾರೆ ಬೈಕ್ ಟ್ಯಾಕ್ಸಿಯಿಂದ ನಮಗೆ ಆಟೋಗಳಿಗೆ ಬಾಡಿಗೆ ಬರ್ತಾ ಇಲ್ಲ, ನಮ್ಮ ಹೊಟ್ಟೆ ತುಂಬ್ತಾ ಇಲ್ಲ, ನಮ್ಮ ಅನ್ನ ಕಿತ್ಕೊಂಡು ತಿಂತಾರೆ? ನಿಜವಾಗ್ಲೂ ಇವರು ಸುಳ್ಳು ಹೇಳ್ತಾ ಇದಾರಾ? ನಿಜವಾಗ್ಲೂ ಇದು ಸುಳ್ಳೆ. ನಮ್ಮ ಫ್ರೆಂಡು ರಾಪಿಡೋ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದ ಇಷ್ಟು ದಿವಸ ಅವನು. ಈ ಬೆಂಗಳೂರಲ್ಲಿ ಸುಮ್ಮನೆ ಜಗಳಗಳು ಕಿರಿಕಾಗತ್ತವೆ, ಮತ್ತೆ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಬರುತ್ತೋ ಇಲ್ಲೋ ಮುಂದಿನ ದಿನಗಳಲ್ಲಿ, ಬ್ಯಾನ್ ಆದ್ರೆ ಸಡನ್ ಅಂತ ಪ್ರಾಬ್ಲಮ್ ಯಾಕೆ ಅಂತ. ಇವಾಗ 2 ಮಂತ್ಸ್ ಆಯ್ತು, ಹೊಸ ಆಟೋ ತಗೊಂಡ, 2,85,000 ಕೊಟ್ಟು ಫುಲ್ ಕ್ಯಾಶ್. ಇವಾಗ ಅವನು ಕಂಪ್ನಿ ಎಂಪ್ಲಾಯಿ, ಪಾರ್ಟ್ ಟೈಮಲ್ಲಿ 8 ಅವರ್ ಡ್ಯೂಟಿ ಇರುತ್ತೆ ಕಂಪ್ನಿಲಿ. ಇನ್ನು ಸುಮ್ಮನೆ ಮನೆ ಹತ್ರ ಇನ್ನೇನ್ ಮಾಡ್ಬೇಕು, 16 ಅವರು ಎಷ್ಟಾಗುತ್ತೆ, ಸಾಯಂಕಾಲ 4-5 ಅವರ್ ಡ್ಯೂಟಿ ಮಾಡೋಣ ಅಂತ ಇವಾಗ ರೆಗ್ಯುಲರ್ ಆಗಿ ಪಾರ್ಟ್ ಟೈಮ್ ಫಸ್ಟ್ ಶಿಫ್ಟ್ ಇದ್ರೆ ಮಧ್ಯಾಹ್ನ ಬಂದು ಓಡಿಸ್ತಾನೆ, ಸೆಕೆಂಡ್ ಶಿಫ್ಟ್ ಇದ್ರೆ ಬೆಳಿಗ್ಗೆ ಪಾರ್ಟ್ ಟೈಮಲ್ಲಿ ಮಾಡ್ತಾನೆ 4-5 ಅವರು. ಪ್ರತಿನಿತ್ಯ 4ರಿಂದ 5 ಅವರ್ ಡ್ಯೂಟಿ ಮಾಡ್ತಾನೆ ಅಷ್ಟೇ. ಅದು ಇಲ್ಲೇ ಲೋಕಲ್ ಆಟೋ ಹೊಡಿತಾನೆ, ಎಲೆಕ್ಟ್ರಾನಿಕ್ ಸಿಟಿ, ಬೊಮ್ಮಸಂದ್ರ, ಚಂದಾಪುರ. 1,200 1,300 ರೂಪಾಯಿ ಅರ್ನಿಂಗ್ಸ್ ಆಗ್ತಾ ಇದೆ. ಮತ್ತೆ ಆಟೋದವ್ರು ಹೇಳ್ತಾರೆ ಬೆಳಿಗ್ಗಿನ ಸಾಯಂಕಾಲ ತನಕ ಮಾಡ್ತಾ ಇದೀನಿ, ನಮಗೆ 500 ರೂಪಾಯಿ ಆಗ್ತಾ ಇಲ್ಲ, ನಮಗೆ ಟಿಫನ್ ಕಾಸು ಆಗ್ತಾ ಇಲ್ಲ, ಈ ಅಲ್ಲಿ ಗ್ಯಾಸ್ ತುಂಬ್ಸಕ್ ಆಗ್ತಾ ಇಲ್ಲ, CNG ತುಂಬ್ಸಕ್ ಆಗ್ತಾ ಇಲ್ಲ, ಈ ತರ ಎಲ್ಲ ಸ್ಟೋರಿಗಳು ಹೇಳ್ತಾರೆ. ಮತ್ತೆ ಇದು ಸುಳ್ಳು ಅಲ್ವಾಗರೆ? ಖಂಡಿತ ಸುಳ್ಳು ಇದು. ನಮ್ಮ ಫ್ರೆಂಡ್ ಲೈವ್ ಆಗಿ ತೋರಿಸಿದ ನನಗೆ ನಿನ್ನೆ, ಅವ್ನು ಎಷ್ಟು ಅವರ್ ಡ್ಯೂಟಿ ಮಾಡ್ತಾನೆ, ಎಷ್ಟು ಅರ್ನಿಂಗ್ಸ್ ಆಗ್ತಾ ಇದೆ, ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಬರುತ್ತಂತೆ, ನಾನ್ ಸ್ಟಾಪ್ ಆರ್ಡ್ರು. ಕಂಪಲ್ಸ್ ಅಂದ್ರೆ 50 ರೂಪಾಯಿ, 80 ರೂಪಾಯಿ, 100 ರೂಪಾಯಿ ಯಾವುದೇ ಬಂದ್ರು ಮಾಡ್ಬೇಕು. ಒಂದು ದೊಡ್ಡದು ಕೊಡ್ತಾನೆ, ಒಂದು ಚಿಕ್ಕದ್ ಕೊಡ್ತಾನೆ. 60 ರೂಪಾಯಿ, 70 ರೂಪಾಯಿ ಅಂತ ನಾವೆಲ್ಲ ಸ್ಕಿಪ್ ಮಾಡ್ಕೊಂಡು ಹೋದ್ರೆ ನೆಕ್ಸ್ಟ್ ಆರ್ಡರ್ ಕೊಡಲ್ಲ ಅವನು. ಅವ್ನು ಕೂಡ ಆರ್ಡರ್ ಎಲ್ಲ ಎತ್ಕೊಂಡು ಮಾಡ್ತಾ ಇದ್ರೆ ಖಂಡಿತ ವರ್ಕೌಟ್ ಆಗುತ್ತೆ. ಅವ್ನು ಹೇಳ್ತಾರಲ್ವಾ, ನೀನು ಒಂದ್ ದಿನಕ್ಕೆ 10 ಆರ್ಡರ್ ಮಾಡು, ಒಂದ್ ಆರ್ಡರ್ ಮಾಡು, ಬರೀ 20 ರುಪೀಸ್ ಅಷ್ಟೇ ಅಂತ ಕಟ್ಟಾಗೋದು. ಯಾವ್ದ್ರಲ್ಲಿ? ರಾಪಿಡೋದಲ್ಲಿ. ಕಮಿಷನ್ ಇಲ್ಲ ಯಾವುದೇ ಆರ್ಡರ್ಗೂ. ರಾಪಿಡೋದಲ್ಲಿ ಆನ್ಲೈನ್ ಆಗಿ ಏನ್ ಮಾಡ್ತಾರಲ್ಲ ಅಟ್ಯಾಚ್ ಮಾಡ್ಕೊಂಡು, ಕಮಿಷನ್ ಇಲ್ವಂತೆ ಆಟೋಕ್ಕೆ, ಬರೀ 20 ರುಪೀಸ್ ಅಷ್ಟೇ ಒನ್ ಡೇ ಕಟ್ಟಾಗುತ್ತೆ. ಎಷ್ಟು ಆರ್ಡರ್ ಮಾಡೋಣ ನೀನು, 26 ಆರ್ಡರ್, ಒಂದ್ ಆರ್ಡರ್ ಮಾಡು, ಎಲ್ಲ ಅಷ್ಟೇ ಕಟ್ಟಾಗುತ್ತೆ. ಅವನು ರಾಪಿಡೋ ಅಂಡ್ ಊಬರ್ ಎರಡು ಸೇರಿಸಿ ಮಾಡ್ತಾನೆ. 5 ಅವರ್ ಡ್ಯೂಟಿ ಮಾಡ್ತಾನೆ ಅಷ್ಟೇ, 4ರಿಂದ 5 ಅವರ್ ಅಷ್ಟೇ ಮಾಡೋದು. ಒಂದಿನ 6 ಅವರ್ ಮಾಡ್ತಾನೆ, ಒಂದಿನ 1,500 ಮಾಡ್ತಾನೆ, ಒಂದಿನ 1,300 ಮಾಡ್ತಾನೆ. ಬೇಕಾದ್ರೆ ಆ ಲೈವ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಅವನು ಕೂಡ ಬರ್ತಾನೆ. ಅದು ಲೈವ್ ಆಗಿ ಎಷ್ಟು ಅರ್ನಿಂಗ್ಸ್ ಆಗ್ತದೆ ಪರ್ ಡೇ, ಎಷ್ಟು ಅವರ್ ಲಾಗಿನ್ ಅವರ್ ಇದ್ದಾನೆ, ಖಂಡಿತ ಅವನ್ನ ಮಾತಾಡಿಸಿ ಲೈವ್ ಆಗಿ ತೋರಿಸ್ತೀನಿ. ಅದೆಲ್ಲವ ನಾನು ಹೇಳ್ತಿರೋದು ಯಾವ್ದು ಸುಳ್ಳಲ್ಲ, ನಿಜ 100%. ಈ ತರ ಅರ್ನಿಂಗ್ಸ್ ಆಗ್ತಾ ಇದೆ. ಆರ್ಡರ್ ಅಷ್ಟೇ, ಬೈಕ್ ಟ್ಯಾಕ್ಸಿಗಿಂತ ಆಟೋಕ್ಕೆ ಹೆವಿ ಆರ್ಡರ್ ಬರುತ್ತೆ. ಬಟ್ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಬೆಂಗಳೂರಲ್ಲಿ, ನಮಗೆ ಬಾಡಿಗೆ ಬರ್ತಾ ಇಲ್ಲ, ಇದರಿಂದ ನಮಗೇನು ವರ್ಕೌಟ್ ಆಗ್ತಿಲ್ಲ, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ ಅಂತವ. ಆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ಮೇಲೆ ಇನ್ ಯಾವ ಲೆವೆಲ್ಗೆ ಆರ್ಡರ್ ಬರುತ್ತೆ? ನೀವು ಬರೋ ಆರ್ಡರ್ ಇವ್ರ ಕೈಲಿ ಮಾಡಕ್ ಆಗುತ್ತಾ ಬೆಂಗಳೂರಲ್ಲಿ? ಹಂಗಾರೆ ಖಂಡಿತ ಆಗಲ್ಲ, ಇವ್ರ ಕೈಲಿ ಮೇಂಟೈನ್ ಮಾಡಕ್ ಆಗಲ್ಲ, ಕಸ್ಟಮರ್ಗೆ ಸರ್ವಿಸ್ ಕೊಡಕ್ ಆಗಲ್ಲ. ಈಗಿರೋ ಆಟೋಗಳೇ ಇನ್ನು ಎಷ್ಟೇ ಆಟೋ ಬಂದ್ರು ಸರ್ವಿಸ್ ಕೊಡಕ್ ಆಗಲ್ಲ, ಯಾಕಂದ್ರೆ ಅಷ್ಟು ಬುಕ್ಕಿಂಗ್ ಆಗುತ್ತೆ.
ಬಟ್ ಇವ್ರು ಏನೋ ಸುಮ್ಮನೆ ಸುಳ್ಳು ಹೇಳ್ಕೊಂಡು ನಮಗೆ ಆರ್ಡರ್ ಬರ್ತಾ ಇಲ್ಲ ಈ ತರ ಬೈಕ್ ಟ್ಯಾಕ್ಸಿಯಿಂದವ ಅಂತವ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಇವತ್ತು ಜನಗಳಿಗೆ ಮೋಸ ಮಾಡ್ಕೊಂಡು ಬೈಕ್ ಟ್ಯಾಕ್ಸಿ ಒಂದು ಬ್ಯಾನ್ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವ್ರು ಈ ತರ ಮಾಡ್ತಾ ಇರೋ ಹೊರತು ಇದರಿಂದ ನಿಜವಾಗ್ಲೂ ಏನು ಅಂದ್ರೆ ಏನು ಪ್ರಯೋಜನ ಇಲ್ಲ. ಎಷ್ಟು ಇವತ್ತು ಅವನು ಲೈವ್ ಆಗೇ ತೋರಿಸ್ತಾ ಇದ್ದಾನೆ. ಅವನು 2 ತಿಂಗಳಿಂದ ಆಯ್ತು ಸ್ಟಾರ್ಟ್ ಮಾಡಿ ಆಟೋ ಓಡ್ಸಕ್ ಹಿಡ್ದು. ಅವನು ಮಾಡೋದೇ 5 ಅವರ್ ಡ್ಯೂಟಿ ಅಷ್ಟೇ. ಅವನು ಸಿಟಿಗೆ ಹೋಗಲ್ಲ, ನಿಜವಾಗ್ಲೂ ಔಟ್ ಸೈಡ್ ಲೋಕಲ್ ಏರಿಯಾದಲ್ಲೇ ಮಾಡ್ತಾನೆ. ಇನ್ನು ಸಿಟಿ ಒಳಗಡೆ ಎಷ್ಟು ಆರ್ಡರ್ ಬರ್ಬೋದು ಅದು ಬಿಸ್ನೆಸ್ ಏರಿಯಾಗಳಲ್ಲಿ, ಲೋಕಲ್ ಔಟ್ ಸೈಡ್ ಅಲ್ಲೇ ಈ ತರ ಬರುತ್ತೆ ಬ್ಯಾಕ್ ಟು ಬ್ಯಾಕ್ ಆರ್ಡರ್ಗಳು ಅಂದ್ರೆ ಲೆಕ್ಕ ಹಾಕಿ ಅಲ್ಲಿಗೆ. ಅವನೇ ಹೇಳ್ದ ಚೆನ್ನಾಗಿ ಅರ್ನಿಂಗ್ಸ್ ಇದೆ, ಒಳ್ಳೆ ಅರ್ನ ಕರೆಕ್ಟಾಗಿ ನೀವು ಬೆಳಿಗ್ಗೆ 10ರಿಂದ 12 ಅವರ್ ಒನ್ ಡೇ ಡ್ಯೂಟಿ ಮಾಡಿದ್ರೆ 2,500ರಿಂದ 3,000 ರೂಪಾಯಿ ಅರ್ನಿಂಗ್ಸ್ ಆರಾಮಾಗಿ ಆಗುತ್ತೆ. CNG ಕೂಡ ಕಮ್ಮಿನೇ. ಬೈಕಿಗಾದ್ರೆ ಪೆಟ್ರೋಲ್ ಜಾಸ್ತಿ ಹೋಗುತ್ತೆ, ಬಟ್ ಆಟೋಕ್ಕೆ CNG ಕಮ್ಮಿನೇ ಹೋಗೋದಂತೆ, ಮೈಲೇಜು ಚೆನ್ನಾಗಿ ಬರುತ್ತೆ. 250ರಿಂದ 300 ರೂಪಾಯಿ ಹಾಕೊಂಡ್ರೆ CNG 3,000 ರೂಪಾಯಿ ಅರ್ನಿಂಗ್ಸ್ ಆಗುತ್ತಂತೆ. ಅವನೇ ಹೇಳಿದಾನೆ, ಮಾಡಿಬಿಟ್ಟು ತೋರಿಸಿದಾನೆ ಅವನು. ಪ್ರತಿನಿತ್ಯ 1300 1500 ಮಾಡ್ತಾನೆ ಡ್ಯೂಟಿಯಿಂದ ಬಂದು ಬೆಳಿಗ್ಗೆ ಸಂಜೆ ಪಾರ್ಟ್ ಟೈಮ್ ಇಲ್ಲಿ ಲೋಕಲ್ ಆರ್ಡ್ರು. ಅವ್ರು ಸುಳ್ಳು ಹೇಳ್ತಾರೆ ಹಂಗಾರೆ ಇವರು. ಇವತ್ತು ಕೆಲವರು, ಎಲ್ಲರೂ ಇಲ್ಲ, ಎಲ್ಲ ತುಂಬಾ ಜನ ಆನ್ಲೈನ್ ಅಟ್ಯಾಚ್ ಮಾಡ್ಕೊಂಡಿರೋ ಸೈಲೆಂಟ್ ಆಗಿ ಅವ್ರ ಪಾಡಿಗೆ ಅವ್ರು ಡ್ಯೂಟಿ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಆಟೋದವರು ವರ್ಕೌಟ್ ಆಗ್ತದೆ, ಬಿಸ್ನೆಸ್ ಆಗ್ತಾ ಇದೆ. ಬಟ್ ಯಾರೋ ಕೆಲವೊಂದಿಷ್ಟು ಜನ ಈ ತರ ಗುಂಪು ಮಾಡ್ಕೊಂಡು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ಬೇಕು ಅಂತ ಸುಮ್ಮನೆ ಕಿರಿಕ್ ಮಾಡ್ಕೊಂಡು ಇವತ್ತು ಎಲ್ಲರೂ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಇವತ್ತು ಎಷ್ಟೋ ಲಕ್ಷಾಂತರ ಜನ ಇದ್ದಾರೆ ಬೈಕ್ ಟ್ಯಾಕ್ಸಿಲಿ, ನಿಮ್ ತರನೇ ಅವರು ದುಡಿಯಕ್ ಬಂದಾರೆ. ಸುಮ್ಮನೆ ಅವ್ರ ಜೀವನನ ಹಾಳು ಮಾಡ್ತಾ ಇದಾರೆ ಅಷ್ಟೇ. ನಾಳೆ ದಿನ ಏನಾಗುತ್ತೆ ಇದರಿಂದ ನಿಮಗೆ ಆರ್ಡರ್ ಜಾಸ್ತಿ ಆಗ್ಬೋದು, ಕಮಿಷನ್ ಜಾಸ್ತಿ ಬರುತ್ತೆ, ಒಳ್ಳೆ ಅಮೌಂಟ್ ಆಗುತ್ತೆ ಅಂತ ನೀವು ಒಂದು ಆಸೆ ಇಟ್ಕೊಂಡಿರ್ತಾರೆ. ಬಟ್ ಅದೆಲ್ಲ ನಿಮಗೂ ಒಂದ್ ಕಡೆ ಮುಳುವಾಗುತ್ತೆ ಗ್ಯಾರಂಟಿ ಮುಂದಿನ ದಿನಗಳಲ್ಲಿ. ಯಾಕೆಂದ್ರೆ ಹೆವಿ ಆರ್ಡರ್ಸ್ ಆದಾಗ ನಿಮ್ ಕೈ ಸರ್ವಿಸ್ ಕೊಡಕ್ ಆಗಲ್ಲ. ನಂತರ ಏನಾಗುತ್ತೆ, ಪಬ್ಲಿಕ್ ತಿರುಗಿ ಬೀಳ್ತಾರೆ. ನಮಗೆ ಇವತ್ತೆಲ್ಲೂ ಬೆಂಗಳೂರಲ್ಲಿ ಒಂದ್ ಕಡೆ ಹೋಗ್ಬೇಕಾದ್ರೆ ಏನೋ ಸರ್ವಿಸ್ ಸಿಗ್ತಾ ಇಲ್ಲ ಯಾವ್ದೇ ತರ ಆನ್ಲೈನ್ ಅಲ್ಲಿ, ಆಟೋ ಆಗಿರ್ಬೋದು, ಕ್ಯಾಬ್ ಆಗಿರ್ಬೋದು ಅಂತ ಅವರು ಕೂಡ ಗೌರ್ಮೆಂಟ್ ತಿರುಗಿ ಬಿದ್ದಾಗ ಮತ್ತೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ ಖಂಡಿತ ವಾಪಸ್ ಬಂದೇ ಬರುತ್ತೆ ಬೆಂಗಳೂರಿಗೆ. ನೀವೇನೇ ಅಂದ್ರೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಕ್ ಆಗಲ್ಲ. ಯಾಕೆಂದ್ರೆ ಪ್ರೆಸೆಂಟ್ ಸಿಚುವೇಶನ್ ಈ ತರ ಇದೆ ಇವತ್ತು. ಇಷ್ಟು ದಿವಸ ನೀವು ಹೇಳದೆ ನಂಬ್ತಾ ಇದ್ದೆ ನಾವು, ಓ ಏನೋ ಇರ್ಬೋದೇನೋ ಬೆಂಗಳೂರಲ್ಲಿ ಆರ್ಡರ್ ಬರ್ತಾ ಇಲ್ಲ ಬೈಕ್ ಟ್ಯಾಕ್ಸಿಯಿಂದವ, ಇವರಿಗೆಲ್ಲ ಬಾಡಿಗೆ ಸಿಗ್ತಾ ಇಲ್ಲ ತುಂಬಾ ಅಂತವ. ಬಟ್ ಬೇಜಾನ್ ಬಾಡಿಗೆ ಬರುತ್ತೆ, ನೀವು ಮಾಡಕ್ ರೆಡಿ ಇಲ್ಲ ಅಷ್ಟೇನೆ. ಅದೇ ಪ್ರಾಬ್ಲಮ್ ನಿಮ್ಮಲ್ಲಿರ್ತಕ್ಕಂಥ ಪ್ರಾಬ್ಲಮ್ ನೀವು ಇಟ್ಕೊಂಡ್ಬಿಟ್ಟು ಸುಮ್ಮನೆ ಬೈಕ್ ಟ್ಯಾಕ್ಸಿ ಮೇಲೆ ಗೋವೆ ಕೂರಿಸ್ತಾ ಇದ್ದೀರಾ, ಆರ್ಡರ್ ಬರ್ತಾ ಇಲ್ಲ ಇವರಿಂದ ಅಂತವ. ಖಂಡಿತ ಬೆಂಗಳೂರಲ್ಲಿ ಆರ್ಡರ್ ಬೇಜಾನ್ ಇದೆ. ಇದು ನೆಕ್ಸ್ಟ್ ವಿಡಿಯೋದಲ್ಲಿ ಲೈವ್ ಆಗಿ ತೋರಿಸ್ತೀನಿ ಎಷ್ಟು ಅವರ್ಗೆ ಎಷ್ಟು ಅರ್ನಿಂಗ್ಸ್ ಆಗ್ತಾ ಇದೆ ಅಂತವ. ಇಷ್ಟು ದಿವಸ ನೀವು ಹೇಳಿದ್ದೆಲ್ಲ ಸುಳ್ಳು ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ ಎಷ್ಟರ ಮಟ್ಟಿಗೆ. ಸುಮ್ಮನೆ ಎಲ್ಲೋ ಒಂದು ಜಾಗದಲ್ಲಿ ಬಸ್ ಸ್ಟಾಪ್ಗಳಲ್ಲಿ ನೀವು ಒಂದು 20-30 ಆಟೋಗಳು ಹಾಕೊಂಡು ಬಾಡಿಗೆ ಬರ್ತಾ ಇಲ್ಲ ಅಂದ್ರೆ ಇಲ್ಲಿಂದ ಬರುತ್ತೆ, ಎಲ್ಲಿ ಆರ್ಡರ್ ಬರುತ್ತೆ ಹೊರಗಡೆ ಏರಿಯಾಗಳಿಗೆಲ್ಲ ಓಡಾಡ್ತಾ ಇದ್ರೆ ಬ್ಯಾಕ್ ಟು ಬ್ಯಾಕ್ ಆರ್ಡರ್ ಕೊಡ್ತಾ ಇರ್ತಾನೆ, ಖಂಡಿತ ಮಾಡ್ಬೋದು. ಓಲಾ, ಊಬರ್, ರಾಪಿಡೋ ಮೂರರಲ್ಲೂ ಬರ್ತಾನೆ ಇರ್ತಾವೆ ರೆಗ್ಯುಲರ್ ಆಗಿ. ಒಂದಿಲ್ಲ ಒಂದು ಕಂಪ್ನಿಲಿ ತಗೊಂಡು ಆರ್ಡರ್ ಮಾಡ್ತಾ ಇದ್ರೆ ಖಂಡಿತ ಅರ್ನಿಂಗ್ಸ್ ಆಗುತ್ತೆ.
ನೀವು ಮಾಡದೇ ಇರೋದಕ್ಕೆ ಸುಮ್ಮನೆ ಯಾವ್ದೋ ಬೈಕ್ ಟ್ಯಾಕ್ಸಿ ಅವ್ರ ಮೇಲೆ ಹೇಳ್ಕೊಂಡು ಅದು ಬ್ಯಾನ್ ಆಗ್ಬಿಟ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ನಾವು ಹೆಚ್ಚು ಸಂಪಾದನೆ ಮಾಡ್ಬೋದು ಅನ್ನೋ ಒಂದು ದುರಾಸೆ ಇಟ್ಕೊಂಡು ಈ ತರ ಮಾಡ್ತಾ ಇದಾರೆ ಅಷ್ಟೇ. ನಿಜವಾಗ್ಲೂ ಈ ನಿಮ್ಮ ಆಸೆ ಅಂತ ಈಡೇರಲ್ಲ, ಅದಂತೂ ಹೇಳ್ತೀನಿ ಖಂಡಿತ. ಈಡೇರಿದ್ರೆ ಅದು ಒಂದು ತಾತ್ಕಾಲಿಕ ಅಷ್ಟೇ, ಪರ್ಮನೆಂಟ್ ಆಗಿ ಆಗಲ್ಲ. ಇವಾಗ ಏನ್ ನೀವು ಏನೇ ಕಂಪ್ಲೇಂಟ್ ಮಾಡಿ ಹೈಕೋರ್ಟಲ್ಲಿ ಏನೇನೋ ಒಂದು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ಬೋದು. ಬ್ಯಾನ್ ಆದ್ಮೇಲೆ ಅದರ ಪರಿಣಾಮ ನಿಮ್ಗೆ ಎದುರಿಸ್ಬೇಕಾಗತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಖಂಡಿತ ಸದ್ಯದಲ್ಲೇ ರಿಟರ್ನ್ ಬೈಕ್ ಟ್ಯಾಕ್ಸಿ ಬಂದೇ ಬರುತ್ತೆ ವಾಪಸ್ಸು, ಪರ್ಮನೆಂಟ್ ಆಗಂತೂ ಬ್ಯಾನ್ ಆಗಲ್ಲ. ಯಾಕೆಂದ್ರೆ ಇವತ್ತು ಬೆಂಗಳೂರಲ್ಲಿ ಇರೋ ಜನಕ್ಕೆ ಸರ್ವಿಸ್ ಕೊಡಕ್ ಆಗ್ತಾ ಇಲ್ಲ. ಎಷ್ಟೋ ಜನ ಆಟೋ ಆಟೋ ಅಂತ ಕೂಗಿದ್ರು ನೀವು ಹೋಗಿ ಕರ್ಕೊಂಡು ಹೋಗಲ್ಲ, ಅವ್ರಿಗೂ ಬಸ್ ಫೆಸಿಲಿಟಿ ಇರಲ್ಲ ಕೆಲವೊಂದು ಜಾಗದಲ್ಲಿ, ಇನ್ನೂ ಸರ್ವಿಸ್ ಸಿಗ್ತಾ ಇಲ್ಲ. ಅಂತದ್ರಲ್ಲಿ ಇನ್ನೂ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ ಮುಂದಿನ ದಿನಗಳಲ್ಲಿ ಎಷ್ಟು ರಿಸ್ಕ್ ಆಗುತ್ತೆ ಪಬ್ಲಿಕ್ಸ್ಗೆ, ಇದರಲ್ಲೇ ಗೊತ್ತಾಗ್ತಾ ಇದೆ. ಪಬ್ಲಿಕ್ಸ್ ತೊಂದರೆ ಆದಾಗ ಏನ್ ಮಾಡ್ತಾರೆ, ಪಬ್ಲಿಕ್ಸ್ ತಿರುಗಿ ಬಿದ್ದೇ ಬೀಳ್ತಾರೆ ಗೌರ್ಮೆಂಟ್ ವಿರುದ್ಧ. ಇವತ್ತು ನೀವು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿದ್ರೆ ಎಷ್ಟರ ಮಟ್ಟಿಗೆ ನಮಗೆ ಸರ್ವಿಸ್ ಕೊಡ್ತಾ ಇದೀರಾ ಪಬ್ಲಿಕ್ಸ್ಗೆ ಹೇಳಿ. ಇವತ್ತು ನಾವು ಎಲ್ಲೇ ಹೋಗ್ಬೇಕು ಅಂದ್ರೆ ನಮಗೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ಮೇಲೆ ಯಾವುದೇ ತರ ಕ್ಯಾಬ್ ಸರ್ವಿಸ್ ಸಿಗ್ತಾ ಇಲ್ಲ, ಆಟೋ ಸರ್ವಿಸ್ ಸಿಗ್ತಾ ಇಲ್ಲ, ಆನ್ಲೈನ್ ಬುಕ್ ಮಾಡಿದ್ರು ಕೂಡ ಯಾರು ಬರ್ತಾ ಇಲ್ಲ, ಆರ್ಡರ್ ತಗೊಂತ ಇಲ್ಲ. ನಾವು ಆಫೀಸ್ಗೆ ಹೆಂಗ್ ಹೋಗ್ಬೇಕು, ಊರುಗಳಿಗೆ ಹೋಗ್ಬೇಕು ಅಂದ್ರೆ ಬಸ್ ಸ್ಟಾಪ್ಗಳಿಗೆ ಹೆಂಗ್ ಹೋಗ್ಬೇಕು, ಸ್ಕೂಲ್ ಮಕ್ಳಿಗೆ ಆನ್ ಟೈಮಿಗೆ ಕಳ್ಸಕ್ ಆಗ್ತಾ ಇಲ್ಲ. ಈ ತರ ಎಲ್ಲ ನಾನಾ ಪ್ರಾಬ್ಲಮ್ ಮುಂದಿನ ದಿನಗಳಲ್ಲಿ ಸ್ಟಾರ್ಟ್ ಆದಾಗ ಖಂಡಿತ ಜನ ಪಬ್ಲಿಕ್ಸ್ ತಿರುಗಿ ಬೀಳ್ತಾರೆ ಗೌರ್ಮೆಂಟ್ ಅಂತ. ಆವಾಗ ಗೌರ್ಮೆಂಟ್ಗೆ ಅರ್ಥ ಆಗತ್ತೆ, ಇಷ್ಟು ದಿವಸ ಹಂಗಾರೆ ಆಟೋದವರೆಲ್ಲ ಹೇಳ್ತಿದ್ದು ಸುಳ್ಳು, ಬೈಕ್ ಟ್ಯಾಕ್ಸಿಂದ ನಮಗೆ ಬಾಡಿಗೆ ಬರ್ತಾ ಇಲ್ಲ ಅಂತ. ಇವತ್ತು ಇವರೇ ಸರ್ವಿಸ್ ಕೊಡಕ್ ಆಗ್ತಿಲ್ಲ ಪಬ್ಲಿಕ್ಕಿಗೆ ಅಂದ್ಮೇಲೆ ಏನಕ್ಕೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡೋದು ಅಂತ ಮತ್ತೆ ರಿಟರ್ನ್ ಕೇಸ್ ಓಪನ್ ಆದ್ರೆ ಖಂಡಿತ ಬೈಕ್ ಟ್ಯಾಕ್ಸಿ ಬೆಂಗಳೂರಿಗೆ ಲೀಗಲ್ ಆಗಿ ಬರುತ್ತೆ. ಅದಕ್ಕೆ ಆದಂತ ಒಂದು ಕೆಲವು ರೂಲ್ಸ್ ಅಂಡ್ ರೆಗ್ಯುಲೇಷನ್ ತಗೊಂಡು ಲೀಗಲ್ ಆಗಿ ತರ್ತಾರೆ. ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಬೆಂಗಳೂರು ಬಿಟ್ಟು ಹೋಗಕ್ ಚಾನ್ಸೇ ಇಲ್ಲ. ಇಲ್ಲೇ ಗೊತ್ತಾಗ್ತಾ ಇದೆ ನಮಗೆ ಇವಾಗ ಎಷ್ಟು ಮಟ್ಟಿಗೆ ಸುಳ್ಳು ಹೇಳ್ತಾ ಇದ್ರೆ ಇಷ್ಟು ದಿವಸ ಆಟೋದವರು ಅಂತ. ಖಂಡಿತ ಆಟೋಕ್ಕೆ ಬಾಡಿಗೆ ಅಂತೂ ಬೇಜಾನ್ ಬರ್ತಾ ಇದೆ, ಯಾವುದೇ ತರ ಬೈಕ್ ಟ್ಯಾಕ್ಸಿಂದ ಇವ್ರಿಗೆ ತೊಂದರೆ ಆಗಿಲ್ಲ. ಬಟ್ ಇವ್ರು ಮಾಡ್ತಾ ಇಲ್ಲ ಅಷ್ಟೇ. ಇವರು ಕೆಲವೊಂದು ಪ್ರಾಬ್ಲಮ್ ಇವರಲ್ಲೇ ಇಟ್ಕೊಂಡು ಬೈಕ್ ಟ್ಯಾಕ್ಸಿ ವಿರುದ್ಧ ಹೇಳ್ತಾ ಇದಾರೆ ಅಷ್ಟೇ, ಅಡಿಗೆ ಆರ್ಡರ್ ಬರ್ತಾ ಇಲ್ಲ, ನಮಗೆ ಹೊಟ್ಟೆ ತುಂಬ್ತಾ ಇಲ್ಲ ಅಂತ. ಖಂಡಿತ ಸಿನ್ಸಿಯರ್ ಆಗಿ ಡ್ಯೂಟಿ ಮಾಡಿದ್ರೆ ಆಟೋದಲ್ಲಿ ಕೂಡ 10 ಅವರ್ ಡ್ಯೂಟಿ ಮಾಡಿದ್ರು 2,000 ರಿಂದ 3,000 ರೂಪಾಯಿವರೆಗೂ ಅರ್ನಿಂಗ್ಸ್ ಮಾಡ್ಬೋದು ಕರೆಕ್ಟ್ ಆಗಿ ಇವರು ಅನ್ನೋದಕ್ಕೆ ನಮ್ಮ ಫ್ರೆಂಡೇ ಸಾಕ್ಷಿ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಲೈವ್ ಆಗಿ ತೋರಿಸ್ತೀನಿ ಖಂಡಿತ, ಇಲ್ಲ ಅಂತ ಹೇಳ್ತಾ ಇಲ್ಲ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.